ಬಿಜೆಪಿ ಪಕ್ಷದ ಹೈಕಮಾಂಡ್ಗೆ ಕಾಂಗ್ರೆಸ್ನ ಐವತ್ತೈದು ಶಾಸಕರ ಟಾರ್ಗೆಟ್ ಲಿಸ್ಟ್, ಅದರಲ್ಲಿ ನಾನೂ ಇದ್ರೂ ಇರಬಹುದು ಎಂದು ಕೈ ಶಾಸಕರಾಗಿರುವಂಥ ವಿಜಯಾನಂದ ಕಾಶಪ್ಪನವರು ಹೊಸ ಬಾಂಬ್ ಸಿಡಿಸಿದ್ದಾರೆ.
ಈಗ ಎಲ್ಲ ಚರ್ಚೆಗಳು ಚರ್ಚೆಗಳು ತಾವು ತಾವು ಇದ್ದೀರ
ಅವರು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಪಟ್ಟಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಂಬಂಧಪಟ್ಟ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಕಾಂಗ್ರೆಸ್ನಲ್ಲಿ ಡಿಕೆಶಿ ಮತ್ತು ಸಿದ್ದು ಬಣದಿಂದ ಕುದುರೆ ವ್ಯಾಪಾರ ನಡೀತಿದೆ ಎಂದಿರುವ ಕೇಂದ್ರ ಸಚಿವ ಜೋಶಿ ಹೇಳಿಕೆಗೆ ಕಾಶಪ್ಪನವರು ತಿರುಗೇಟು ನೀಡಿದ್ದಾರೆ.
ಮಾಡ್ತೀರಿ ಅಷ್ಟು ವಿಚಾರಗಳನ್ನ ಹೇಳುವಂಥದ್ರಲ್ಲಿ ತಪ್ಪು.
ಬಿಜೆಪಿಗರು ಬೆದರಿಕೆಗೆ ನಾನು ಹೆದರೋದಲ್ಲ, ಬಗ್ಗೋದೂ ಇಲ್ಲ, ನನ್ನನ್ನೇನೋ ಅವರು ಮಾಡೋಕ್ಕೂ ಆಗಲ್ಲ ಎಂದು ಟಾಂಗ್ ನೀಡಿದ್ದಾರೆ.
ಇನ್ನೇನು ಎರಡನೇ ಆಗಲೇಬೇಕು ಅಂತ
ಬಿಜೆಪಿಯವರು ಒಮ್ಮೆಯಾದರೂ ಸ್ಪಷ್ಟ ಬಹುಮತದಿಂದ ಅಧಿಕಾರಕ್ಕೆ ಬಂದಿದ್ದೀರಾ ಎಂದು ಪ್ರಶ್ನೆ ಮಾಡಿದ ಕಾಶಪ್ಪನವರು, ಸಮ್ಮಿಶ್ರ ಸರ್ಕಾರ ಹಿಂಬಾಗಿಲಿನಿಂದ ಬಿಜೆಪಿಯವರು ಅಧಿಕಾರಕ್ಕೆ ಬಂದಿದ್ದಾರೆ ಎಂದು ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಭಾಳಷ್ಟು ಜನ ಕೂಡ ಸಮರ್ಪಕವಾಗಿ
ಏನಂತ ಹೇಳಿದ್ದಾರೆ ಕೇಳೋಣ ಬನ್ನಿ.
ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವ್ರಿಗೆ ನೇರವಾಗಿ ವಿಧಾನಸೌಧದಲ್ಲಿ ಕುಂದ್ರಕ್ಕೆ ಒಂದು ಸಾರಿಯಾರು ಜನ ಈ ರಾಜ್ಯ ಜನತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರು ಬಂದರು ಹಿಂಬಾಗಿಲದಿಂತನೇ, ಸಮ್ಮಿಶ್ರ ಸರ್ಕಾರ ಅಲಯನ್ಸು ಮುಖಾಂತರನೇ ಬಂದರು. ಕಳೆದ ಸಾರಿ ಸರ್ಕಾರ ಮಾಡಿದಾಗ ಮುಖ್ಯಮಂತ್ರಿ ಆದಾಗ ಏನು ಮಾಡಿದರು? ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡಿ ದುಡ್ಡು ಕೊಟ್ಟು ಖರೀದಿ ಮಾಡಿದ್ದೀವಿ, ರಾಜ್ಯದ ಜನತೆಗೆ ಗೊತ್ತೈತಿ. ಖರೀದಿ ಮಾಡಿ ಸರ್ಕಾರ ಮಾಡಿಕೊಂಡ್ರು. ಅದು ನಿಶ್ಚಲ ಬಹುಮತದಿಂತ್ರ ಅಲ್ಲ ಅಲ್ಲ, ಇದು ಜನರಿಗೆ ಗೊತ್ತಿದೆ. ಅವರು ಅಧಿಕಾರ ಯಾವತ್ತೂ ಬರೋಕ್ಕಾಗೋದಿಲ್ಲ ಈ ರಾಜ್ಯದಲ್ಲಿ, ಅದು ಗೊತ್ತಾಗಿದೆ. ಅವ್ರು ಏನಾದರೂ ಕುತಂತ್ರ ರಾಜಕಾರಣಿನೇ ಮಾಡಬೇಕು, ತಂತ್ರ ಕುತಂತ್ರ ಇದನ್ನು ಹುಡ್ಕೊಂಡೇ ಬಂದಿದ್ದಾರೆ ಅವರು. ಇವತ್ತು ಅದೇ ತಂತ್ರವನ್ನು ಹುಡ್ತಾ ಇದ್ದಾರೆ. ನಾವು ಬರೋಕ್ಕೆ ಸರ್ಕಾರ ಬೀಳುತ್ತೆ ಅನ್ನೋದು, ಅಲ್ಲಿ ಯಾರನ್ನೋ ಎತ್ತಿ ಕಟ್ಟೋದು, ಅದು ಸರ್ಕಾರ ಬೀಳಿಸೋದಕ್ಕೆ ಇವರೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಭಾಳ ಸ್ಪಷ್ಟವಾದಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೋಡ್ತಿದ್ದೀರಿ, ಇ ಡಿ ದಾಳಿ, C B C B I ದಾಳಿ, ಇವೆಲ್ಲ ಯಾಕೆ ಆಗ್ತಾ ಇದ್ದಾವೆ? ಇದು ಹೆದರಿಕೆ ನಮ್ಮ ಶಾಸಕರಿಗೆ ಎದುರಿಸೋದು. ನೀವು ಬಿ ಜೆ ಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನು ಇ ಡಿ ದಾಳಿ ಮಾಡ್ತೀವಿ, ಸಿ ಬಿ ಐ ದಾಳಿ ಮಾಡ್ತೀವಿ. ಇದು ಎಲ್ಲ ಶಾಸಕರಿಗೂ ಭಯ ಇದೆ. ನಾನು ಹಿಡ್ಕೊಂಡೇ ಇದೆ. ಆದ್ರೆ ನನಗೇನು ಬೇಕಾದ್ರೆ ಕಿತ್ಕೊಳ್ಳಿ ಅವ್ರು, I D ಆರ್ ಮಾಡಲಿ, I B R ಮಾಡಲಿ, ನಾನು ಅದಕ್ಕೆ ಸಜ್ಜದೀನಿ.
ಅಲ್ಲ, ಐದು ಐದು ವರ್ಷ ಸಿ ಎಂ ಸೇಫ್ ಇರ್ತಾರಂತೀರ?
ಆಗ್ತಾವ, ಮಾಡೇ ಮಾಡ್ತಾರೆ ಅವರು. ಈ ಎಲ್ಲರಿಗೂ ಹೆದರಿಕೆ. ಐವತ್ತೈದು ಜಾ ಶಾಸಕರನ್ನ ಪಟ್ಟಿ ಮಾಡ್ಯಾರ ಅವರು, ಬಿ ಜೆ ಪಿಯವರು ಆಲ್ರೆಡಿ. ಹಾಂ, ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ. ಅವ್ರಿಗೆ ಸಿ ಬಿ ಐ ಹೆದರಿಕೆ ಹಾಕೋದು, ಅವ್ರ ಮನೆಗೂ ಕಳಿಸ್ಯಾರ ಈಗಾಗಲೇ ಏಜೆಂಟ್ಗಳನ್ನ, ಬಿ ಜೆ ಪಿ ಏಜೆಂಟ್ರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ. ನೀವು ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನು ಇ ಡಿ ದಾಳಿ ಮಾಡಿಸ್ತೀವಿ, ಸಿ ಬಿ ಐ ದಾಳಿ ಮಾಡಿಸ್ತೀವಿ, ನಿಮ್ಮ ಅಕ್ರಮ ಆಸ್ತಿ ಆಸ್ತಿ ಇದಾವು ಅವು ಅದಾವು ಅಂತ ಎದುರಿಸ್ತಾ ಇದ್ದಾರೆ. ಅಲ್ಲ, ಅದಕ್ಕೆ ನಾ ಬಗ್ಗೋದಿಲ್ಲ, ಜಗ್ಗೋದಿಲ್ಲ.
ಸರ್, ಇಷ್ಟೆಲ್ಲ
ನನ್ನ ಹತ್ರ ಏನು ಇದ್ರಲ್ಲ ಹುಡುಕಾಕ. ಹಾಂ, ಆ ಇರ್ಬೋದು ಇರ್ಬೋದು, ಅದಕ್ಕೆ ನನಗೆ ಅದಕ್ಕೆ ಭಯ ಪಟ್ಟಿಲ್ಲ. ಹಾಂ, ಅವ್ರು ಮಾಡ್ತಾ ಇದ್ದಾರಲ್ಲ, ನೀವು ನೋಡ್ತಾ ಇದ್ದೀರಿ. ಈಗ ನಮ್ಮ ಮೊನ್ನೆ ಬಳ್ಳಾರಿ ನಮ್ಮ ಶಾಸಕರ ಮೇಲೆ ಮಾಡಿದರು, ಭರತ್ ರೆಡ್ಡಿ ಮೇಲೆ ಮಾಡಿದರು, ನಮ್ಮ ತುಕಾರಾಮ್ ಮೇಲೆ ಮಾಡಿದರು, ಇವೆಲ್ಲ ಮಾಡ್ತಾ ಇದ್ದಾರಲ್ಲ. ನಮ್ಮ ಇವ್ರ ಮೇಲೆ ಯಾರು, ನಮ್ಮ ನಾಗೇಂದ್ರ ಅವ್ರ ಮೇಲೆ, ಇವೆಲ್ಲ ಉದ್ದೇಶಪೂರ್ವಕವಾಗಿ ದ್ವೇಷ ರಾಜಕಾರಣ ಅಂತಾರೆ ಇದಕ್ಕೆ, ಕುತಂತ್ರ ರಾಜಕಾರಣ ಅಂತಾರೆ. ಅವ್ರ ತಾಕತ್ತು ದಮ್ ಇದ್ರೆ ಜನರ ಮಧ್ಯೆ ಬರಲಿ, ಮತ್ತೆ ಇಪ್ಪತ್ತೆಂಟಕ್ಕೆ ತೋರಿಸ್ತೀವಿ. ಮತ್ತು ಮುಖ್ಯಮಂತ್ರಿಗಳು ಹೋಗಿದ್ದು ಒಂದು ಕಾರ್ಯಕ್ರಮದ ನಿಮಿತ್ತ ಕೇಂದ್ರ ಸರ್ಕಾರದ ಸಚಿವರನ್ನ ಭೇಟಿಗೆ. ನೀವು ನೋಡ್ತೀರಿ ಮಾಧ್ಯಮದಲ್ಲಿ, ರಾಜನಾಥ್ ಸಿಂಗನ್ನು ಭೇಟಿಯಾಗಿದ್ದಾರೆ, ನಮ್ಮ ಉಪಮುಖ್ಯಮಂತ್ರಿಗಳು ಇವತ್ತು ಪ್ರಹ್ಲಾದ್ ಜೋಶಿ ಅವ್ರನ್ನ ಭೇಟಿಯಾಗಿದ್ದಾರೆ. ಅನೇಕ ಕಾರ್ಯಕ್ರಮದ ನಿಮಿತ್ತ, ಅಭಿವೃದ್ಧಿ ನಿಮಿತ್ತ ಹೋಗ್ತಾ ಇರ್ತಾರೆ ಡೆಲ್ಲಿಗೆ. ಡೆಲ್ಲಿಗೆ ಹೋದಾಗ ಒಂದು ಸರಿ ಒಂದು ಹೊಸ ಸುದ್ದಿ ನೀವು ಮಾಧ್ಯಮದವ್ರು ಹರಡಿಸ್ತೀರಿ, ಏನು ಉಪ ಮುಖ್ಯ ಮುಖ್ಯಮಂತ್ರಿ ಬದಲಾವಣೆ ಮತ್ತು ಬದಲಾವಣೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಹೂವಾಪೂವಗಳು ಇವೆಲ್ಲ. ಅದೇನೂ ಆಗೋದಿಲ್ಲ. ಅದು ಆಗೋ ಟೈಮ್ಗೆ ಆಗುತ್ತೆ, ಏನಾಗಬೇಕು ಅದು ಆಗೇ ಆಗುತ್ತೆ, ಅದನ್ನು ಯಾರು ನಿಲ್ಸೋಕ್ಕಾಗೋದಿಲ್ಲ. ಆದರೆ ಸುಮ್ಮನೆ ಈ ಹೂವಾಪೂವಗಳಂತರ ಜನರನ್ನು, ಕಾರ್ಯಕರ್ತರನ್ನು ಇವತ್ತು ಮನಸ್ಸು ಕೆಡಿಸುವಂಥ ಕೆಲಸ ಆಗ್ತಾಯಿದೆ. ಅದು ಆಗಬಾರ್ದು.
ಅಲ್ಲ, ಕೆಲವೊಂದಿಷ್ಟು ಶಾಸಕರು ಈಗ ಹುಸೇನ್ ಅನ್ನೋರು ಈಗ C M D K C ಅವರು ಆಗ್ಬೇಕು ಅಂತಂದು ಓಪನ್ ಆಗಿ ಹೇಳ್ತಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವ್ರು ನಾನೇ ಐದು ವರ್ಷ ಸಿ ಎಂ ಅಂತಂದು ಈಗಾಗಲೇ ಕ್ಲಾರಿಫಿಕೇಶನ್ ಕೊಟ್ಟಿರುವಂಥದ್ದು.
ಕೊಡೋದು ತಪ್ಪೇನಿದೆ? ಕೊಟ್ರೇನು ತಪ್ಪಿದೆ? ಹಾಂ, ಐದು ವರ್ಷ ಸಮರ್ಪಕವಾಗಿ ಇವತ್ತು ಸರ್ಕಾರವನ್ನು ನಡೆಸಿದಂಥ ವ್ಯಕ್ತಿ ಅವ್ರು ಹೇಳ್ತಾರೆ, ಮಾಡಿದ ತಪ್ಪೇನಿದೆ ಅದರಲ್ಲಿ? ಏನು ಸುಮ್ಮನೆ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ, ಅವರವರ ವಿಚಾರಗಳನ್ನು ಹಂಚ್ಕೋತಾ ಇರ್ತಾರೆ. ಹಂಚ್ಕೊಂಡ ತಕ್ಷಣ ಇದು ಹೈಕಮಾಂಡ್ ಕೇಳಬೇಕಾ? ವರಿಷ್ಠರು ಅಂತಿದ್ದಾರೆ, ಆ ವರಿಷ್ಠರು ಏನು ನಿರ್ಣಯ ತೆಗೆದುಕೊಳ್ತಾರೆ ಅದು ಸೂಕ್ತ ಸಮಯಕ್ಕೆ ತೆಗೆದುಕೊಳ್ತಾರೆ. ಅದು ಆಗೋದು ಮುಂದೆ ಬದಲಾವಣೆಗಳು ಆಗಬೇಕು, ಏನು ಇವತ್ತು ಏನೇನು ಆಗಬೇಕಾಗಿದೆ, ಮಂತ್ರಿ ಸಂಪುಟದ ವಿಸ್ತರಣೆ ಆಗಬೇಕಾಗಿದೆ, ಅದು ಎಲ್ಲ ಇದ್ದಾವೆ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದು ಸ್ವಲ್ಪ ಕಾಲಾವಕಾಶ ಕೊಟ್ಟು ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ಆಗುತ್ತೆ.
ಅಲ್ಲೂ ಇದಕ್ಕೆ ಕಾರಣ ಆಗುತ್ತಲ್ಲ.
ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತು ಬದ್ಧತೆ ಇದೆ. We believe in high command, we trust in high command. Whatever high command says we listen, all the M L S. ಇವತ್ತು ನೂರ ನಲವತ್ತು ಜನ ಆಗಿರ್ಬೋದು, ನೂರ ಐವತ್ತು ಜನ ಶಾಸಕರಿರ್ಬೋದು. ಆ ಬದ್ಧತೆ ಶಿಸ್ತು ಯಾವ ಪಕ್ಷದಲ್ಲಿ ನೀವು ಕಾಣ್ತೀರಂದ್ರೆ ಅದು ಕಾಂಗ್ರೆಸ್ಸಲ್ಲಿ ಮಾತ್ರ. ಹೈಕಮಾಂಡ್ ಏನು ಆದೇಶ ಕಳಿಸುತ್ತೆ ಆ ಆದೇಶದಂತೆ ನಾವು ನಡೆಯುವಂಥದ್ದು, ಅದರಲ್ಲಿ ಏನೇನೂ ಬದಲಾವಣೆ ಆಗೋದಿಲ್ಲ. ಯಾರ ಬೆಂಬಲ, ಈ ಮತದಾನ, ಇದೇನು ಚುನಾವಣೆನಾ? ಏನು ಚುನಾವಣೆ ಮಾಡೋಕ್ಕೆ, ಸಾರ್ವಜನಿಕ ಚುನಾವಣೆ ಮಾಡೋಕ್ಕೆ ಕೊಟ್ಟಿಲ್ಲ. ಇದು ಹೈಕಮಾಂಡ್ ನಿರ್ಧಾರ ಮಾಡುವಂಥದ್ದು, ಅದನ್ನು ಮಾಡುತ್ತೆ.
ರಾಜ್ಯಾಧ್ಯಕ್ಷರ ಬದಲಾವಣೆ.
ಬಾಗಲಕೋಟೆಯ ನವನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಂದಾಯ ಇಲಾಖೆ ನೌಕರರ ಸಂಘ, ಜಿಲ್ಲಾ ಕಂದಾಯ ಇಲಾಖೆಯ ವಿವಿಧ ವೃಂದ ಸಂಘಗಳ ಸಹಯೋಗದಲ್ಲಿ ಕಂದಾಯ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಎರಡು ದಿನಗಳ ಕಾಲ ಕ್ರೀಡಾ ಉತ್ಸವ ನಡೆಯಿತು.
ಕ್ರೀಡಾ ಉತ್ಸವದ ಅಂಗವಾಗಿ ಕ್ರೀಡಾ ಧ್ವಜವನ್ನು ಜಿಲ್ಲಾಧಿಕಾರಿ ಎಂ ಸಂಗಪ್ಪ ನೆರವೇರಿಸಿ ಆಕಾಶದಲ್ಲಿ ಬಲೂನ್ ಹಾರಿ ಬಿಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮನುಷ್ಯನಿಗೆ ಮಾನಸಿಕ ಮತ್ತು ಆರೋಗ್ಯ ಮುಖ್ಯವಾಗಿದ್ದು, ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಮುಖ್ಯವಾಗಿದೆ. ಕ್ರೀಡೆಗಳಿಂದ ಮಾನಸಿಕ, ದೈಹಿಕ ಸದೃಢರಾಗಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ನಡೆದುಕೊಳ್ಳುತ್ತೇವೆಂದು ಈ ಕ್ರೀಡಾಧ್ವಜದಡಿಯಲ್ಲಿ ಪ್ರತಿಜ್ಞೆಗೈಯುತ್ತೇವೆ.
ಇದೇ ಸಮಯದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿರುವಂತಹ ಶಶಿಧರ್ ಕುರೇನ್ ಮಾತನಾಡಿ, ಆರೋಗ್ಯವಂತರಾದಾಗ ಮಾತ್ರ ಉತ್ತಮವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ.
ಜೈ.
ಕೇವಲ ಉತ್ತಮ ಆಹಾರ ಸೇವಿಸಿದರೆ ಸಾಲದು, ಕ್ರೀಡೆ ವ್ಯಾಯಾಮಗಳಲ್ಲಿ ಅಗತ್ಯವಾಗಿವೆ. ಎರಡು ದಿನಗಳ ಕಾಲ ನಡೆಯಲಿರುವ ಕ್ರೀಡಾ ಉತ್ಸವದಲ್ಲಿ ಉತ್ಸಾಹದಿಂದ ಭಾಗವಹಿಸಬೇಕೆಂದು ಕರೆ ನೀಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ ರೆಡ್ಡಿ ಮಾತನಾಡಿ, ನೌಕರರು ವರ್ಷ ಪೂರ್ತಿ ಕೆಲಸ ಮಾಡಿದ್ದು, ಈ ಎರಡು ದಿನ ಕ್ರೀಡೆಗಳಲ್ಲಿ ಮಹಿಳೆ ಹಾಗೂ ಪುರುಷರು ಪಾಲ್ಗೊಳ್ಳಬೇಕು. ಇದರಿಂದ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ ಬರುವುದಿಲ್ಲ, ಆರೋಗ್ಯ ಸಹ ಚೆನ್ನಾಗಿ ಇರುತ್ತದೆ. ಸರ್ಕಾರಿ ನೌಕರರು ವರ್ಷದಲ್ಲಿ ಎರಡು ದಿನ ಕ್ರೀಡಾಪಟುಗಳಾಗಬೇಕು ಎಂದು ಉದ್ದೇಶದಿಂದ ಈ ವರ್ಷ ಪ್ರಾರಂಭಿಸಲು ನಿರ್ದೇಶನ ನೀಡಲಾಗಿದೆ ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪ ವಿಭಾಗಾಧಿಕಾರಿಯಾಗಿರುವಂಥ ಸಂತೋಷ್ ಜಗಳಸಾರ್, ಜಮಖಂಡಿ ಉಪ ವಿಭಾಗಾಧಿಕಾರಿಯಾಗಿರುವಂಥ ಶ್ವೇತಾ ಬೀಡಿಕರ್, ರಾಜ್ಯ ಕಂದಾಯ ಇಲಾಖೆಯ ನೌಕರರ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಚಿದಾನಂದ್ ವಡವಡಿಗೆ ಸೇರಿದಂತೆ ಇತರ ಗಣ್ಯಮಾನ್ಯರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಮ್ಮಲ್ಲಿ ಮನವಿ. ತಮಗೆ ಗೊತ್ತಿರೋ ಹಾಗೆ ನಮ್ಮದು ಎರಡು ರೀತಿಯಿಂದ ಆರೋಗ್ಯ ಇದೆ, ಒಂದು ದೈಹಿಕ, ಒಂದು ಮಾನಸಿಕ. ಮಾನಸಿಕ ಆರೋಗ್ಯ ಬಹಳ ಮುಖ್ಯವಾಗುತ್ತೆ. ನೀವು ಅದಕ್ಕೆ ಬೆಳಿಗ್ಗೆ ಈಗಾಗಲೇ ಹೇಳಿದ್ರ, ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಒಂದು ಯೋಗಾಸನ ಆಗಲಿ, ತಮಗೆ ಅಥವಾ ವಾಕಿಂಗ್ ಆಗಲಿ, ಅಟ್ಲೀಸ್ಟ್ ಅದು ಅದು ಮಾಡಿದ್ರು ಕೂಡ ಎಷ್ಟೋ ನಿಮಗೆ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ಸ್ ಇರುತ್ತೆ. ಆಮೇಲೆ ಒಳ್ಳೆಯ ಆಹಾರ ಪದ್ಧತಿನೂ ಕೂಡ ಇಟ್ಕೊಳ್ಳಿ, ಟೈಮಿಗೆ ತಿನ್ನಬೇಕು. ನೀವು ಕೆಲಸದ ಒತ್ತಡ ಇರ್ತೈತಿ ಅಪ್ಪ, ನೀವು ನೀವು ಆಮೇಲೆ ಪಂಚಾಯತ್ ಪಂಚಾಯತ್ ರಾಜ್ ಇಲಾಖೆ, ಪೊಲೀಸ್ ಇಲಾಖೆಯವರು ಒಂಥರ ನಮ್ಮ ಮೂರು ಸ್ತಂಭಗಳಿದ್ದಂಗೆ ಅಡ್ಮಿನಿಸ್ಟ್ರೇಷನ್ ಫೀಲ್ಡ್ ಲೆವೆಲಿಗೆ. ಎಂಥ ಸ ತೊಂದರೆಗಳು ಬರಲಿ, ಸಮಸ್ಯೆಗಳಿದ್ದಾಗ ಈ ಮೂರು ಇಲಾಖೆಯ ಅಧಿಕಾರಿಗಳು ಕೂಡ ನೀವೆಲ್ಲ ಸ್ಪಂದಿಸ್ತಾ ಇರ್ತಿರ್ತೀರಿ. ಹೀಗಾಗಿ ತಮಗೂ ಒಂದು ತಮ್ಮ ಆರೋಗ್ಯ, ತಮ್ಮ ಕುಟುಂಬ ನೀವು ಒಳ್ಳೆ ಒಳ್ಳೆ ರೀತಿಯಿಂದ ತಾವು ನೋಡ್ಕೋಬೇಕಂತ ಮತ್ತೊಮ್ಮೆ ತಮಗೆಲ್ಲ ವಿನಂತಿಸ್ತೀನಿ. ಈ ಒಂದು ಒಳ್ಳೆಯ ಶುಭಾರಂಭಕ್ಕೆ ಎರಡು ದಿನ ತಾವು ಚೆನ್ನಾಗಿ ಆಟ ಆಡಿ, ಆಟದಲ್ಲಿ ಗೆಲುವು ಸೋಲು.
ಇರಲಿ ಮತ್ತು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಾವು ಸುಮ್ಮನೆ ಆಹಾರದ ಊಟ ಉಪಚಾರ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರಲ್ಲ. ಜೊತೆ ಜೊತೆಗೆ ವ್ಯಾಯಾಮ ಮತ್ತು ಕ್ರೀಡೆಗಳಲ್ಲಿ ನಾವೆಲ್ಲ ಭಾಗವಹಿಸಬೇಕು.
ಆದ್ರಿಂದ ಪ್ರತಿಯೊಬ್ಬರೂ ಸಹ ಈಗಿನ ಒಂದು ನಮ್ಮ ಕೆಲಸದ ಒತ್ತಡ, ಕೆಲಸದ ಒಂದು ವಿಚಾರವನ್ನು ನೋಡಿದರೆ ಪ್ರತಿಯೊಬ್ಬರು ನಮ್ಮ ದಿನಂಪ್ರತಿಯಲ್ಲಿ ದೈನಂದಿನ ಕೆಲಸ ಕಾರ್ಯದ ಜೊತೆಗೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬೇಕು. ಆರೋಗ್ಯನ ಚೆನ್ನಾಗಿಟ್ಕೊಳ್ಬೇಕಂದ್ರೆ ನಮ್ಮ ವ್ಯಾಯಾಮ, ಯೋಗಾಸನ, ಕ್ರೀಡೆಗಳಲ್ಲಿ ನಾವು ದಿನಂಪ್ರತಿ ಭಾಗವಹಿಸಬೇಕಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಮತ್ತು.
ಅಡ್ಮಿನಿಸ್ಟ್ರೇಷನ್ ಅದು ಯಾವಾಗ ಕ್ವಿಕ್ ಡಿಸಿಷನ್ ಮೇಕಿಂಗ್ ಯಾವಾಗ ಸಾಧ್ಯತೆ ಅಂತಂದ್ರೆ, ನಮ್ಮನ್ನು ನಾವು ಯಾವುದಾದ್ರೂ ಒಂದು ತೊಡಗಿಸ ತೊಡಗಿಸ್ಕೊಂಡಾಗ, ಕ್ರೀಡಾ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಸಾಧ್ಯ. ವರ್ಷವಿಡೀ ನಾವು ನೌಕರರಾಗಿರ್ತೀವಿ, ಅಧಿಕಾರಿ ಇರ್ಬೋದು ಮತ್ತು ಸಿಬ್ಬಂದಿ ವರ್ಗದವರು ಇರ್ಬೋದು. ವರ್ಷದಲ್ಲಿ ಎರಡು ದಿವಸ ನಾವು ಕ್ರೀಡಾಪಟುಗಳಾಗಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇಲ್ಲಿವರೆಗೂ ಕೂಡ ನಮ್ಮದು ಕಂದಾಯ ದಿನಾಚರಣೆ ಆಗಿಲ್ಲ. ಹೊಸದಾಗಿ ಜಿಲ್ಲಾಧಿಕಾರಿಗಳು ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಸಂಗಪ್ಪ ಸಾಹೇಬರು ಈ ವರ್ಷದಿಂದ ನಾವು ಪ್ರಾರಂಭ ಮಾಡೋಣ ಅಂತ ಹೇಳ್ಬಿಟ್ಟು ತಮ್ಮೆಲ್ಲ ಅಧೀನ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಮತ್ತು ಕಂದಾಯ ಇಲಾಖೆಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಎಲ್ಲರಿಗೂ ತಿಳಿಸಿ ಹೇಳಿದ ಮೇಲೆ ನಾವು ಈ ಥರ ಮಾಡೋಣ, ಇದು ಒಂದು ಒಳ್ಳೆ ಕಲ್ಚರ್ನ ಡೆವಲಪ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಏನು ಈ ಆ, ಕ್ರೀಡಾ ಉತ್ಸವನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ತುಂಬಾ ಸಂತೋಷವಾಗಿರ್ತಕ್ಕಂಥ ದಿನ. ಯಾರ ಮೈಂಡ್ ಏನು ಸ್ಟ್ರೈಕ್ ಆಗುತ್ತೋ ಗೊತ್ತಿಲ್ಲ. ವರ್ಷ ಪೂರ್ತಿ ನಾವು ಸ್ಟ್ರೆಸ್ ಅಲ್ಲಿ ಕೆಲಸ ಮಾಡ್ತೀವಿ. ಈ ಎರಡು ದಿವಸ ನನ್ನ ಮನವಿ, ದಯವಿಟ್ಟು ಕೆಲಸದ ಬಗ್ಗೆ ಯಾವುದು ಕಾಳಜಿ ಬೇಡ. ಸಂಪೂರ್ಣವಾಗಿ ಮಹಿಳೆಯರಿರ್ಬೋದು ಮತ್ತೆ ಇಲ್ಲಿ ಬಂದಿರತಕ್ಕಂಥ ಪುರುಷರಿರ್ಬೋದು, ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ ಇದರಲ್ಲಿ. ಈ ಎರಡು ದಿವಸ ನಿಮ್ಮನ್ನ ಒಂದು ವರ್ಷ ಕೂಡ ಚೆನ್ನಾಗಿರಂಗೆ ಆಗತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾವುದು ಬಿ ಪಿ ಇರಲ್ಲ, ಯಾವುದು ಶುಗರ್ ಬರಲ್ಲ, ಏನು ಬರಲ್ಲ. ಎರಡು ದಿವಸ ನೀವು ನಿಮ್ಮನ್ನು ನೀವು ಈ ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡ್ರೆ ಒಳ್ಳೆಯ ರೀತಿಯಿಂದ ಇದನ್ನ ಆಯೋಜನೆ ಮಾಡಿದ್ದಾರೆ. ಒಟ್ಟು ಹತ್ತು ತಂಡಗಳನ್ನು ಮಾಡಿದ್ದಾರೆ. ಹತ್ತು ತಂಡದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಬೆಳಗಿನ ದಿನ ಮೆಡಿಕಲ್ ಚೆಕಪ್ ಕೂಡ ಮಾಡಿಸಿದ್ದಾರೆ. ಸೊ ನಮಗೆ ಗೊತ್ತಿರಲ್ಲ, ಕೆಲಸ ಒತ್ತಡದಲ್ಲಿ ಯಾರಿಗೆ ಶುಗರ್ ಇರ್ತೋ ಬಿ ಪಿ ಇರ್ತೋ ಗೊತ್ತಿರಲ್ಲ. ಸೊ ತಾವೆಲ್ಲರೂ ಕೂಡ ಚೆಕ್ ಮಾಡಿದಂದ್ರೆ ಅಟ್ಲೀಸ್ಟ್ ನಮಗೆ ಮುಂಜಾಗ್ರತಾ ಕ್ರಮ ಏನು ತಗೋಬೇಕಂಬುದು ಕೂಡ ಅನುಕೂಲ ಆಗುತ್ತೆ. ಈ ಕ್ರೀಡಾ ಉತ್ಸವದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ನಾವು ಹೇಗೆ ಪ್ರತಿಜ್ಞಾ ವಿಧಿನ ತಗೊಂಡಿದ್ದೀವಿ, ಏನು ಅಂಪೈರ್ ಡಿಸಿಷನ್ ಇರುತ್ತೆ ಅದಕ್ಕೆ ತಾವೆಲ್ಲರೂ ಕೂಡ ಒಗ್ಗಟ್ಟಿಂದ ಆ ನಿರ್ಣಯನ ಕೂಡ ತಾವು ಪಾಲಿಸೋ ರೀತಿಯಿಂದ ಇರ್ತಕ್ಕಂಥದ್ದು ಇರಬೇಕು. ನನ್ನ ಮನವಿ ಇಷ್ಟೇ, ಇಲ್ಲಿ ಬಂದಿರತಕ್ಕಂಥ ಮಹಿಳೆಯರಿರಲಿ ಮತ್ತೆ ಪುರುಷರಿರಲಿ ಎಲ್ರಿಗೂ ಕೂಡ ಇಷ್ಟ ಪ್ರೈಸ್ ಬಂತು ಅಂತಂದ್ರೆ ದಯವಿಟ್ಟು ತಾವು ಪಾರ್ಟಿಸಿಪೇಟ್ ಮಾಡ್ಬೇಕು. ಪ್ರೈಸ್ ಬರ್ತೋ ಬರುತ್ತೆ.
ಬಾಗಲಕೋಟೆ ಜಿಲ್ಲೆಯ All India Muslim Personal Law Board ಸಂಘಟನೆ ವತಿಯಿಂದ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಜುಲೈ ಹದಿನಾಲ್ಕು ಸೋಮವಾರ ದಿನದಂದು ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಲು ನಿರ್ಧಾರ ಮಾಡಲಾಗಿದೆ.
ನವನಗರದ ಅಂಜುಮನ್ ಮೈದಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದ್ದು, ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಪ್ರದೇಶದಿಂದ ಸಾವಿರಾರು ಜನ ಹಾಗೂ ಜಿಲ್ಲೆಯ ಶಾಸಕರು, ಸಚಿವರು ಹಾಗೂ ಇತರ ಜನಪ್ರತಿನಿಧಿಗಳು ಭಾಗವಹಿಸಬೇಕೆಂದು ಸಂಘಟನೆಯ ಜಿಲ್ಲಾ ಸಂಚಾಲಕರಾಗಿರುವಂಥ ಮೌಲಾನಾ ಅಬು ಶಹಮಾ ಖಾಜಿ ತಿಳಿಸಿದ್ದಾರೆ.
ದಿನಾಂಕ ಹದಿನಾಲ್ಕು ಏಳು ಎರಡು ಇಪ್ಪತ್ತೈದು ಅಂಜುಮನ್ ಆವರಣದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗುವುದು. ಕಾರಣ, ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ಕಳಕಳಿಯ ವಿನಂತಿ, ತಾವು ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ವಿರುದ್ಧ ಬಾಗಲಕೋಟೆ ಜಿಲ್ಲೆಯ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ರಂದು ಅಂಜುಮನ್ ಆವರಣದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗುವುದು. ಕಾರಣ, ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ಕಳಕಳಿಯ ವಿನಂತಿ ಏನೆಂದರೆ, ತಾವು ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ಎಲ್ಲ ವ್ಯವಸಾಯ ವ್ಯಾಪಾರವನ್ನು ಬಂದಿಟ್ಟು ಬಂದ್ ಮಾಡಿ ಈ ನಮ್ಮ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇದಕ್ಕೆ ಬೆಂಬಲ ಸೂಚಿಸಿ ನಮ್ಮ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ.